ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕರ್ನಾಟಕ ಪೀಪಲ್ ಎಜುಕೇಷನ್ ಸೊಸೈಟಿಯವರು ನಡೆಸ್ತಾ ಇರುವಂತಹ ಸಿದ್ಧಾರ್ಥ ಕಾನೂನು ವಿದ್ಯಾಲಯದಲ್ಲಿ ಒಂದು ಪರೀಕ್ಷಾ ಅಕ್ರಮ ನಡೀತಾ ಇದೆ, ನಡೆದಿದೆ. ಇಲ್ಲಿ ಪರೀಕ್ಷೆ ಆದ ನಂತರ ಈ ಪತ್ರಿಕೆಗಳು ಪೇಪರ್ ವ್ಯಾಲ್ಯೂಯೇಷನ್ಗೆ ಹುಬ್ಳಿಗೆ ಹೋಗುತ್ತೆ, ಧಾರವಾಡ ಹುಬ್ಳಿಗೆ ಹೋಗುತ್ತೆ ಯೂನಿವರ್ಸಿಟಿಗೆ. ಅಲ್ಲಿ ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಅಲ್ಲಿಯ ಪ್ರಮುಖರಿಗೆ ಇಲ್ಲಿಯ ಆನ್ಸರ್ ಶೀಟ್ಗಳ ಬಗ್ಗೆ ಅನುಮಾನ ವ್ಯಕ್ತ ಆಗ್ತದೆ. ಪ್ರತಿ ಆನ್ಸರ್ ಶೀಟನ್ನು ತಪಾಸಣೆ ಮಾಡಿದಾಗ ಮೇಲ್ ಆನ್ಸರ್ ಶೀಟ್ ಬೇರೆ ಮತ್ತು ಒಳಗಡೆ ಇರುವಂಥ ಆನ್ಸರ್ ಶೀಟು ಕೂಡ ವ್ಯತ್ಯಾಸ ಕಂಡು ಬಂದದ್ದಕ್ಕಾಗಿ ಅಲ್ಲಿಯ ವರಿಷ್ಠರ ಗಮನಕ್ಕೆ ತರುತ್ತೆ. ವರಿಷ್ಠರೆಲ್ಲ ಒಂದು ಎನ್ಕ್ವೈರಿ ಟೀಮನ್ನು ಮಾಡಿ ಎನ್ಕ್ವೈರಿ ಮಾಡಿಸಿದ ಮೇಲೆ ಸ್ಪಷ್ಟವಾದಂತಹ ಒಂದು ವರದಿ ಬರುತ್ತೆ. ಏನು ಅಂತ ಕೇಳಿದರೆ, ಈ ಇಪ್ಪತ್ನಾಲ್ಕು ಜನರ ಆನ್ಸರ್ ಶೀಟ್ಗಳೇನಿದಾವೆ ಇವು ಫೇಕ್ ಇದಾವೆ, ನಕಲಿ ಇದಾವೆ. ಮೂಲ ಆನ್ಸರ್ ಶೀಟ್ ಪ್ರತಿಗಳ ಒಳಗಡೆ ಬೇರೆ ಆನ್ಸರ್ ಶೀಟ್ ನಕಲಿ ಪತ್ರಿಕೆಗಳನ್ನು ಸೇರಿಸಿ ಇದನ್ನು ಕಳಿಸಿದ್ದಾರೆ ಅಂತ ಹೇಳಿ ವರದಿ ಬರುತ್ತೆ. ಆ ವರದಿ ಅನ್ವಯ ಯೂನಿವರ್ಸಿಟಿಯವರು ಇಲ್ಲಿಯ ಸಿದ್ಧಾರ್ಥ ಲಾ ಕಾಲೇಜಿಗೆ ಆಕ್ಷನ್ ತಗೊಳ್ರಿ, ಶಿಸ್ತು ಕ್ರಮ ಜರುಗಿಸಿ ತಪ್ಪಿತಸ್ಥರ ಮೇಲೆ ಅಂತ ಹೇಳಿ ಒಂದು ಸೂಚನೆಯನ್ನ ಹೊರಡಿಸ್ತಾರೆ. ಆದರೆ ಇಲ್ಲಿಯ ಆಡಳಿತ ಮಂಡಳಿ ಪ್ರತಿಷ್ಠಿತ ಒಂದು ವರ್ಗದವರಾಗಿರುವುದರಿಂದ ನಾವು ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನುವಂತಹ ಒಂದು ದರ್ಪದಿಂದ ಕೇವಲ ಒಬ್ಬ ಪ್ಯೂನನ್ನ, ಯಾರೋ ಬುರಾನ್ ಅನ್ನುವಂಥ ಪ್ಯೂನನ್ನ ಸಸ್ಪೆಂಡ್ ಮಾಡಿದೀವಿ, ಹೀರಾಚಂದ್ ಅನ್ನುವಂಥ ಎಫ್ ಡಿ ಸಿಯನ್ನ ವರ್ಗಾವಣೆ ಮಾಡಿದೀವಿ ಅಂತ ಹೇಳಿ ಕೈ ತೊಳ್ಕೊಂಡು ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ, ಇಪ್ಪತ್ನಾಲ್ಕು ಜನರ ಆನ್ಸರ್ ಶೀಟ್ಗಳನ್ನ ನೂರಾರು ಪುಟಗಳಾಗ್ತವೆ, ಒಬ್ಬ ಪ್ಯೂನ್ ಇದನ್ನು ಮಾಡಲಿಕ್ಕೆ ಸಾಧ್ಯನಾ ಅನ್ನುವಂತಹ ಯಕ್ಷ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಇಂಥದ್ದು ಅವನು ಮಾಡ್ತಾನೆ ಅಂದ್ರೆ ಅವನು ಬಹಳ ಪ್ರಭಾವಶಾಲಿ ಆದ ಅಂತ ನನ್ಗನ್ನಿಸ್ತಾ ಇದೆ. ಈ ಅಕ್ರಮದಲ್ಲಿ ಕೇವಲ ಪ್ಯೂನ್ನ ಕೈವಾಡ ಇಲ್ಲ, ಇಲ್ಲಿಯ ಪ್ರಿನ್ಸಿಪಾಲ್ರ ಕೈವಾಡ ಇದೆ, ಇಲ್ಲಿಯ ಆಡಳಿತ ಮಂಡಳಿಯ ಕೈವಾಡ ಇದೆ. ಯೂನಿವರ್ಸಿಟಿಯವರೇ ಇವರು ಎಲ್ಲರ ಮೇಲೂ ಕೇಸ್ ದಾಖಲಾಗಬೇಕಾಗಿತ್ತು. ಇದು ಸಣ್ಣ ಹಗರಣ ಅಲ್ಲಲ್ಲ, ಎಲ್ಲರ ಮೇಲೂ ಕೇಸ್ ಹಾಕಿ ಇವರನ್ನ ಎನ್ಕ್ವೈರಿಗೆ ತಳ್ಳಬೇಕಾಗಿತ್ತು. ಕೇವಲ ಆರು ಜನ ಆ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ದಂಡ ಹಾಕಿದ್ದಾರೆ. ಆಮೇಲೆ ಅವರು ಪರೀಕ್ಷೆ ಮುಂದೆ ಬರೀಬಾರದು, ಮತ್ತೆ ಮುಂದೆ ಪರೀಕ್ಷೆ ನಡೆದಾಗ ಈ ಪ್ರಿನ್ಸಿಪಾಲು, ಈ ಬುರಾನು, ಇನ್ನೊಬ್ರು ಹೀರಾಚಂದ್ ಇವ್ರು ಯಾರು ಅಲ್ಲಿ ಇರಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನ ಇವ್ರು ಕೊಟ್ಟಿದ್ದಾರೆ. ಇದು ಯಾವ ನ್ಯಾಯ ಸರ್? ಇದು ಪಿ ಎಸ್ ಐ ಸ್ಕ್ಯಾಮ್ ಬಗ್ಗೆ ಪುಂಖಾನುಪುಂಖವಾಗಿ ಶಂಕ ಹೊಡೆದಂತಹ ಪ್ರಿಯಾಂಕ್ ಖರ್ಗೆ ಅವರು ತಾವೇ ಸದಸ್ಯರಿರುವಂತಹ ಕರ್ನಾಟಕ ಪೀಪಲ್ಸ್ ಎಜುಕೇಶನ್ ಸೊಸೈಟಿ ನಡೆಸಿದಂತಹ ಸಿದ್ಧಾರ್ಥ ಲಾ ಕಾಲೇಜಿನಲ್ಲಿ ಈ ಅಕ್ರಮ ಆಗಿದೆ, ಮಾತಾಡ್ತಾ ಇಲ್ಲ ಇವರು.
ಬುದ್ಧ ತತ್ವ, ಬಸವ ತತ್ವ ಬಗ್ಗೆ ಹೇಳ್ತಾರೆ. ಇವತ್ತು ಇದು ಯಾವ ತತ್ವ? ನಿಮ್ಮ ಕೇಂದ್ರದಲ್ಲೇ ಅಕ್ರಮ ಪರೀಕ್ಷೆ ನಡೀತಾ ಇದೆ. ಬೇರೆ ಆನ್ಸರ್ ಶೀಟ್ಗಳನ್ನ ಹೊರಗಡೆಯಿಂದ ತಂದು ಅದಕ್ಕೆ ಅಟ್ಯಾಚ್ ಮಾಡಿ ವ್ಯಾಲ್ಯೂಯೇಷನ್ ಕಳಿಸ್ತಾರಂದ್ರೆ ಇದು ಇದಕ್ಕಿಂತ ದೊಡ್ಡ ಹಗರಣ ಯಾವುದೂ ಅಲ್ಲ. ಇದು equal to P S I scam ಪರೀಕ್ಷಾ ಹಗರ ಹಗರಣ ಏನಾಗಿದೆ ಅದ್ರ ಈಕ್ವಲ್ ಆಗಿದೆ. ಇವತ್ತು ಇವ್ರು ಬಾಯಿ ತೆರಿಬೇಕು, ಅದ್ರ ಬಗ್ಗೆ ಮಾತಾಡಬೇಕು, ಇವರೆಲ್ಲರ ಮೇಲೂ ಕೂಡ ಕೇಸ್ ಹಾಕಬೇಕು ಅನ್ನುವಂತಹ ಒತ್ತಡವನ್ನ ನಾವು ಯೂನಿವರ್ಸಿಟಿ ಹುಬ್ಬಳ್ಳಿಗೆ ಹಾಕಿದ್ದೀವಿ, ಹುಬ್ಬಳ್ಳಿ ಧಾರವಾಡಗೆ. ಅವ್ರು ಮಾಡದೆ ಹೋದರೆ ನಾವು ನ್ಯಾಯಾಲಯಕ್ಕೆ ಹೋಗಿ ಇವರ ಮೇಲೆ ಆಕ್ಷನ್ ಆಗುವ ರೀತಿಯಲ್ಲಿ, ಕೇಸ್ ಆಗುವ ರೀತಿಯಲ್ಲಿ ನಾವು ಹೋರಾಟವನ್ನ ಮುಂದುವರಿಸ್ತೇವೆ. ಪಿ ಎಸ್ ಐ ಹಗರಣದಲ್ಲಿ ಪ್ರತಿನಿತ್ಯನೂ ಪ್ರೆಸ್ ಮೀಟ್ ಮಾಡ್ತಾ ಇದ್ರು ಪ್ರಿಯಾಂಕ್ ಖರ್ಗೆ ಅವರು. ನೋಡಿ, ಪಿ ಎಸ್ ಐ ಹಗರಣ ನಕಲಿ ಪಿ ಎಸ್ ಐ ಸೃಷ್ಟಿ ಮಾಡುವಂತಹದ್ದು, ವಕೀಲರ ಪರೀಕ್ಷಾ ಹಗರಣ ನಕಲಿ ವಕೀಲರನ್ನ ಸೃಷ್ಟಿ ಮಾಡಿ ಇವರು ಪ್ರಭಾವ ಬೆಳೆಸಿ ಮುಂದೆ ಅಂತವರನ್ನ ಪಿ ಪಿ ಮಾಡ್ತಾರೆ, ಎ ಜಿ ಮಾಡ್ತಾರೆ. ಇನ್ನೂ ಒಂದಿಷ್ಟು ಇವರು ಕಾನೂನು ಸಚಿವರಾದ್ರಂದ್ರೆ ಅಂತಹ ವ್ಯಕ್ತಿಗಳನ್ನ ಜಡ್ಜ್ ಮಾಡಿ ಇವರ ಅಕ್ರಮಗಳನ್ನ ಮುಚ್ಚಿ ಹಾಕುವಂತ ಒಂದು ದೊಡ್ಡ ವ್ಯವಸ್ಥೆ ಜಾಲವನ್ನ ಇವರು ಹೆಣೆದಿದ್ದಾರೆ. ಇದನ್ನು ಭೇದಿಸ್ಬೇಕು. ಬಸವ ತತ್ವ ಹೇಳಿದವರು, ಬಸವ ತತ್ವ ಜನಕ್ಕಂಜಿ ನಡೆದರೇನುಂಟು ಲೋಕದಿ ಮನಕ್ಕಂಜಿ ನಡಿಬೇಕು. ಪುಂಖಾನುಪುಂಖವಾಗಿ ಬೇರೆಯವ್ರ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ, ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತೀರಿ, ಮೋದಿ ಅಂಶ ಬಗ್ಗೆ ಮಾತಾಡ್ತೀರಿ. ನಿಮ್ಮ ಕಾಲೇಜಿನಲ್ಲಿ ಏನ್ ನಡೆದಿದೆ, ನಿಮ್ಮ ಹಿಂದೆ ಏನ್ ನಡೆದಿದೆ, ಅದನ್ನ ಯಾಕೆ ನೀವು ಗಮನಿಸ್ತಾ ಇಲ್ಲ? ಇವರು ಮನಕ್ಕೂ ಅಂಜೋಲ್ಲ, ಜನಕ್ಕಂತೂ ಮೊದಲೇ ಅಂಜೋಲ್ಲ, ಕಾನೂನಿನ ಭಯನೇ ಇವರಿಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಎಲ್ಲ ಕಾನೂನು ಪರಿಪಾಲಕರು ಇವರು ಅಡಿಯಾಳಾಗಿದ್ದಾರೆ. ಹೀಗಾಗಿ ಇವರಿಗೆ ಯಾವುದೇ ಭಯ ಇಲ್ಲದ ಕಾರಣ ನಿರಂಕುಶಧಾರಿಯಾಗಿ ಇವರು ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇವರ ಮೇಲೆ ಕೇಸ್ ಆಗ್ಲೇಬೇಕು ಅನ್ನುವಂತ ಆಗ್ರಹ ನಮ್ಮ ಶಿವಸೇನಾ ಪಕ್ಷದಿಂದ ಇದೆ.
ಇಲ್ಲೂ
ವಿದ್ಯಾರ್ಥಿಗಳು ಮತ್ತು ಅಲ್ಲಿಯ ಆಡಳಿತ ಮಂಡಳಿಯ ಒಪ್ಪಂದದ ಮೇರೆಗೆ ಇದಾಗಿದ್ದು, ನಾನು ನಿಮಗೆ ಪಾಸ್ ಮಾಡ್ತೀನಿ, ಇಂತಿಷ್ಟು ಹಣ ಕೊಡಿ ಅಂತ ವ್ಯವಹಾರ ಆಗಿರ್ಬೇಕು. ವ್ಯವಹಾರ ಆಗದೇನೆ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೆಷ್ಟು ಲಕ್ಷಕ್ಕೆ ವ್ಯವಹಾರ ಆಗಿದೆ ಅದನ್ನು ಬಹಿರಂಗ ಆಗ್ಬೇಕು, ಅದನ್ನು ಬಹಿರಂಗ ಪಡಿಸ್ಬೇಕು. ಇವರು ಸರ್ಕಾರನೇ ಖುದ್ದು ಸುಮೋಟೋ ಕೇಸ್ ಹಾಕೋಬೇಕಾಗಿತ್ತು, ಯಾಕೆ ಹಾಕೋಂಗಿಲ್ಲ? ಯಾಕೆ ಇದ್ರದ್ದು ಫೌಂಡರು ಮತ್ತು ಪ್ರೆಸಿಡೆಂಟು ಮಲ್ಲಿಕಾರ್ಜುನ್ ಖರ್ಗೆ ಇದಾರಂತ, ಇದ್ರ ಪ್ರೆಸಿಡೆಂಟು ಇದು ಕಾರ್ಯದರ್ಶಿ ಯಾರು ರಾಧಾಕೃಷ್ಣ ಇದಾರಂತ, ಪ್ರಿಯಾಂಕ್ ಖರ್ಗೆ ಸದಸ್ಯರಿದಾರಂತೆ ಸುಮ್ಮನೆ ಕೂತ್ಕೊಂಡಿದ್ದೀರಾ? ಇಷ್ಟೊತ್ತಿಗೆ ಇದು ಸಾಮಾನ್ಯರದಾಗಿರಿದ್ರೆ, ಬೇರೆ ಪಕ್ಷದವ್ರದ್ದಾಗಿದ್ರೆ ಇವರೇ ಇಲ್ಲಿ ಬೊಂಬಡಿ ಹೊಡಿತಾ ಇದ್ರು ಸಚಿವರೇ. ಇವತ್ತು ತಮ್ಮ ಮೂಗಿನ ನೇರಕ್ಕೆ ಇದು ನಡೀತಾ ಇರೋದ್ರಿಂದ ಅವ್ರ ಮಾತುಗಳು ಬಂದಾಗಿದ್ದಾವೆ, ಮೌನಿ ಬಾಬಾ ಆಗಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದು ಖಂಡನೀಯವಾಗಿರುವಂತಹದ್ದು. ಕೂಡಲೇ ಇವ್ರ ಮೇಲೆ ಎನ್ಕ್ವೈರಿ ಫಿಕ್ಸ್ ಆಗಬೇಕು, ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇವೆ.
ಇದ್ರ ಬಗ್ಗೆ ಯಾವುದೇ ರೀತಿ ಪ್ರತಿಭಟನೆ ಕೂಡ ಆಗ್ತಿಲ್ಲ ಸರ್. ಬಿಜೆಪಿ ಸರ್ಕಾರ ಆಡಳಿತ.
ಅವರು ಇದರ ಬಗ್ಗೆ ಮಾತಾಡಿದ್ದಾರೆ.
ಇಲ್ಲಿ ಕೆಳಗಡೆ ಇರುವಂತಹ ಬಿ ಜೆ ಪಿಯವರು ಹೇಗಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಿದೆ. ಒಬ್ರಿಗೊಬ್ರಿಗೆ ಅಡ್ಜಸ್ಟ್ಮೆಂಟ್ ಇದೆ. ಇವರು ಅವ್ರ ಪರೀಕ್ಷೆ ಹಗರಣವನ್ನು ಎತ್ತಿದರೆ ಅವರು ಇವ್ರ ಪರೀಕ್ಷೆ ಬರೀತಾರೆ, ಇವ್ರಿಗೆ ಕ್ವಶನ್ ಪೇಪರ್ ಕೊಡ್ತಾರೆ. ಆ ಕ್ವಶನ್ ಪೇಪರ್ಗೆ ಉತ್ತರ ಬರೆಯುವಂಥ ತಾಕತ್ತು ಇಲ್ಲಿಯ ದಕ್ಷಿಣಾಮೂರ್ತಿಗಳಿಗೂ ಇಲ್ಲ, ಉತ್ತರ ಕುಮಾರ್ ಅವರಿಗೂ ಇಲ್ಲ. ಹೀಗಾಗಿ ಇಲ್ಲಿ ಅವರದು ಆಟ ನಡೆದಿದೆ, ನಡೀತಾ ಇದೆ. ಇವರೆಲ್ಲ ಒಳ ಒಪ್ಪಂದ ಇರೋದ್ರಿಂದ ಒಬ್ಬನೇ ಒಬ್ಬ ನಾಯಕ ಅವರಿಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಇದು ನಾಚಿಕೆ ಆಗ್ಬೇಕು. ಇದನ್ನ ವರಿಷ್ಠರು ಗಮನಿಸಬೇಕು. ಮೋದಿ ಬಗ್ಗೆ, ಅಮಿತ್ ಶಾ ಬಗ್ಗೆ ಮಾತಾಡಿದ್ರು ಇವರು ಅದಕ್ಕೆ ಕೌಂಟರ್ ಕೊಡೋದಿಲ್ಲ ಅಂದ್ರೆ ಹೇಗೆ ರೀ? ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರು ಇದಕ್ಕೆ ಯಾಕೆ ಅವರು ಕೌಂಟರ್ ಕೊಡೋದಿಲ್ಲ? ಇವರು ಖರ್ಗೆ ಅವರು ನಿನ್ನೆ ಹೇಳ್ತಾರೆ, ನಮ್ಮನ್ನ ಹೆಣ ಹಣಿಯೋಕೆ ಹೆದರ್ಸೋಕೆ ಎಫ್ ಐ ಆರ್ ಮಾಡಿಸ್ತಾ ಇದ್ದಾರೆ ಆರ್ ಎಸ್ ಎಸ್ನವರು ಅಂತ. ನೀವು ಅದೇ ಮಾಡಿದಿರಲ್ಲ, ನೀವೇನ್ ಮಾಡ್ತೀರಿ ಇಲ್ಲಿ? ಯಾರಾದರೂ ಮಾತಾಡಿದರೆ ಅವ್ರ ಮನೆ ಒಡಿಸ್ತೀರಿ, ಮಠ ಒಡಿಸ್ತೀರಿ. ನೀವು ಐದೈದು ಫೀಟ್ ಬಿಲ್ಡಿಂಗ್ ಅನ್ನ ಮುಂದೆ ಚಾಚ್ಕೊಂಡಿದ್ರೆ, ಕಂಪೌಂಡ್ ಕಟ್ಟಿದ್ರೆ ನಿಮ್ಗೆ ಯಾರು ಹೊಡೆಸೋರು? ನೀವು ಹೆದರಿಸುವಂತಹ ತಂತ್ರವೇ ಮಾಡ್ತಾ ಇದ್ದೀರಿ. ಆದರೆ ಆರ್ ಎಸ್ ಎಸ್ನವರು, ಆರ್ ಎಸ್ ಎಸ್ನ ಅಭಿಮಾನಿಗಳ ನಿಮ್ಮೂರ್ದೇನು ಕೇಸ್ ಮಾಡಿದಾರಲ್ಲ, ಅದು ಅಭಿಮಾನಕ್ಕಾಗಿ ಲೀಗಲ್ ಆಗಿ ಹೋಗಿದ್ದಾರೆ ಅವರು. ಅದನ್ನು ನೀವು ಹೆದರ್ಸ್ಬೇಕು. ಎಷ್ಟು ಭಯಭೀತರಾಗಿದ್ರಲ್ಲ ಒಂದು ಕೇಸ್ ಆಗಿದ್ದಕ್ಕೇನೆ, ಹೆದರ್ಸ್ರಿ ಅದನ್ನ. ಇದಕ್ಕೆ ಯಾಕೆ ನೀವು ಅಷ್ಟು ಮಾತಾಡ್ತೀರಿ? ಇದು ಇದು ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಖರ್ಗೆ ಅವ್ರು ಮಾತಾಡ್ಬೇಕು ಇದಕ್ಕೆ.